ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾದಕ ದ್ರವ್ಯಗಳ ಬಳಕೆ ಹಾಗೂ ಅಕ್ರಮ ಕಳ್ಳ ಸಾಗಾಣಿಕೆಯ ವಿರುದ್ಧ ಹೆಚ್ಚಿನ ಜಾಗೃತಿ ಅತ್ಯಗತ್ಯ: ಡಾ. ಬೃಂದಾ ಅವರಿಂದ ಹೇಳಿಕೆ. ಮಾದಕ ವ್ಯಸನ ಎಂಬುದು ಪ್ರಸ್ತುತವಾಗಿ ಒಂದು ಸಾಮಾಜಿಕ ಪಿಡುಗಾಗಿ ಪರಿವರ್ತನೆ ಆಗಿದೆ. ವಿಲಾಸಿ ಜೀವನ ಶೈಲಿಗೆ ಮಾರು ಹೋದ ಜನರು, ಯುವಕರು ಮಾದಕ ವ್ಯಸನಗಳ ಮೇಲೆ ಅಪಾರವಾಗಿ ಅವಲಂಬಿತವಾಗಿದ್ದಾರೆ. ಆದ್ದರಿಂದ ಮಾದಕ ದ್ರವ್ಯಗಳ ಬಳಕೆ ಹಾಗೂ ಅಕ್ರಮ ಕಳ್ಳ ಸಾಗಾಣಿಕೆಯ ವಿರುದ್ಧ ಹೆಚ್ಚಿನ ಜಾಗೃತಿ ಅತ್ಯಗತ್ಯವಾಗಿದೆ ಎಂದು ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮಾಧಿಕಾರಿ ಡಾ. ಬೃಂದಾ ಅವರು ತಿಳಿಸಿದರು. ನಗರದ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಮತ್ತು ಕಳ್ಳ ಸಾಗಾಣಿಕೆಯ ವಿರೋಧಿ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಕಾಶ್, ಮನೋರೋಗ ತಜ್ಞೆ Doctor Malini, police sub inspector Anil Kumar ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಬ್ ಇನ್ಸ್ಪೆಕ್ಟರ್ ಲಷ್ಕರ್ ಮೊಹಲ್ಲಾ ಅವರು ತುಂಬುಹೃದಯದಿಂದ ಈ ಒಂದು ಕ್ರಮದಲ್ಲಿ ಹಾಜರಿದ್ದು ಎಲ್ಲ ರೀತಿ ಸಹಕಾರವನ್ನು ಕೊಡ್ತಿರ್ತಕ್ಕಂಥ ನಮ್ಮ.
ಸಾಮಾಜಿಕ ಪಿಡುಗಾಗಿ ಪರಿವರ್ತನೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಈ ಒಂದು ಕಳ್ಳ ಸಾಗಾಣಿಕೆ ಅಕ್ರಮ, ಸಮುದಾಯದಲ್ಲಿ ಮಾದಕ ದ್ರವ್ಯಗಳ ಬಳಕೆ ಇದರ ಬಗ್ಗೆ ಜಾಗೃತಿ ಮೂಡಿಸುವುದು ಹಾಗೂ ಜನರ ಆರೋಗ್ಯವನ್ನು ಕಾಪಾಡುವುದನ್ನು ಡ್ರಗ್ ಬಳಕೆ ದುರುಪಯೋಗದಿಂದ ಕಳ್ಳ ಸಾಗಾಣಿಕೆ ವಿರುದ್ಧ ಜಾಗೃತಿ ಮೂಡಿಸುವ ಮತ್ತು ಮಾದಕ ವಸ್ತು ನಿರ್ಮೂಲನೆ ಮಾಡುವ ಉದ್ದೇಶದಿಂದ ಪ್ರತಿ ವರ್ಷ ನಾವು ಜೂನ್ 26ರಿಂದ ಒಂದು ವಾರ ಅಂದರೆ ಸಪ್ತಾಹವನ್ನ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಮತ್ತು ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆಯಾಗಿ ನಾವು ಏನು ಆಚರಿಸ್ತಾ ಇದ್ದೀವಿ. ಈ ವರ್ಷದ ಒಂದು ಘೋಷಣೆ ಅಂತ ಹೇಳಿದ್ರೆ, ಪುರಾವೆಯು ತಡೆಗಟ್ಟುವಲ್ಲಿ ಹೂಡಿಕೆ ಮಾಡುವುದು ಸ್ಪಷ್ಟವಾಗಿದೆ. ಈ ಒಂದು ಅಸ್ವಸ್ಥತೆಯಾಗಿದ್ದು ಇದು ಮಾನಸಿಕ ಹಾಗೂ ಸಾಮಾಜಿಕ ಅಂಶಗಳ ಮೇಲೆ ಪ್ರಭಾವವನ್ನು ಬೀರುವ ಒಂದು ನಿಟ್ಟಿನಲ್ಲಿ ಇದು ನಮ್ಮ ಒಂದು ಏನು ನಮ್ಮ ಈ ಒಂದು ಶಾರೀರಿಕ ಬದಲಾವಣೆ ನಮ್ಮ ಒಂದು ಸಾಮಾಜಿಕವಾಗಿರ್ಬಹುದು, ಒಂದು ಆರೋಗ್ಯ ಹಾನಿ ಅಂತ ಹೇಳಿದ್ರೆ ಹೊಟ್ಟೆ ಉಬ್ಬರ, ಈ ತರ ಕ್ಯಾನ್ಸರ್, ಮತ್ತೆ ನಮ್ಮ ಒಂದು ಏನು ಬಾಯಿ ಕ್ಯಾನ್ಸರ್ ಆಗಿರ್ಬೋದು, ದಮ್ಮು, BP ಕಾಯಿಲೆ ಅಂತ ತರುವಂತಹದ್ದು, ಸಾಮಾಜಿಕ ತೊಂದರೆಗಳಾದಂತಹ ಕೌಟುಂಬಿಕ ಕಲಹಗಳು, ವಿವಾಹ ವಿಚ್ಛೇದನೆಗಳನ್ನು ನೋಡುವಂತಹದ್ದು, ಆರ್ಥಿಕ ಸಮಸ್ಯೆ ಅಂತ ಹೇಳಿದ್ರೆ ಮಾದಕ ವಸ್ತು ನಾವು ಒಂದು ಖರೀದಿಸುವಲ್ಲಿ ಹಣದ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಒಂದು ಸಾಲ ಮಾಡುವಂತಹದ್ದು, ಕೆಲಸದಲ್ಲಿ ನಿರಾಸಕ್ತಿ ವಹಿಸುವಂತಹದ್ದು, ಕಾನೂನಿನ ಸಮಸ್ಯೆ ಅಂತ ಹೇಳಿದ್ರೆ ಈ ಒಂದು ಏನು ಹಣದ ವ್ಯವಸ್ಥೆ ನಮ್ಮಲ್ಲಿ ಇಲ್ಲದಿದ್ದಾಗ ಒಂದು ಕಳ್ಳತನ ಮಾಡುವಂತಹದ್ದು, ಅಥವಾ ಈ ಒಂದು ಮಾದಕ ಸೇವನೆಯಿಂದ ನಾವು ಏನು ಒಂದು ಗಾಡಿಗಳನ್ನ ಓಡಿಸುವಂತ ಸಮಯದಲ್ಲಿ ಅಪಘಾತಗಳು ಸಂಭವಿಸುವುದು, ಇವನ್ನೆಲ್ಲ ನಾವು ಹೆಚ್ಚಾಗಿ ನೋಡುತ್ತಾ ಬಂದಿರ್ತಾ ಇದ್ದೀವಿ. ಇದು ಹೇಗೆ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇದನ್ನ ನಾವು ಹೇಗೆ ಕಂಡುಹಿಡಿಯಬಹುದು ಅಂತ ಹೇಳಿದ್ರೆ, ನಾವು ಈ ಮಾದಕ ವಸ್ತುವನ್ನು ಸೇವಿಸುವುದರಿಂದ ಇದು ಹೆಚ್ಚು ಹೆಚ್ಚಿನ ಒಂದು ಬಳಕೆಯಲ್ಲಿ ನಾವು ಇದರಿಂದ ನಾವು ದುಶ್ಚಟಕ್ಕೆ ಈ ಒಂದು ದುಶ್ಚಟಕ್ಕೆ ನಾವು ಅವಲಂಬಿತರಾಗಿ ದುಷ್ಪರಿಣಾಮಗಳನ್ನ ನಾವು ಕಾಣುವಂತಹದ್ದು. ಇದನ್ನೆಲ್ಲ ನಾವು ಒಂದು ಹೋಗಲಾಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಒಂದು ಜೀವನ ಶೈಲಿಯನ್ನು ನಾವು ಪರಿವರ್ತನೆಗೊಳಿಸಿಕೊಳ್ಳುವಂತಹದ್ದು. ಅದಕ್ಕಾಗಿ ನಮ್ಮ ವೈದ್ಯಕೀಯ ಒಂದು ತಂಡವನ್ನೇ ಇದ್ದು ಅದರಲ್ಲಿ ತಾವು ಮುನ್ನೆಚ್ಚರಿಕೆ ಕ್ರಮವಾಗಿಯೇ ಇದರ ಬಗ್ಗೆ ಒಂದು ಅರಿವು ಮೂಡಿಸುವಂತಹ ಒಂದು ಕೌನ್ಸಿಲಿಂಗ್ ಅನ್ನು ಪಡೆದುಕೊಳ್ಳುವಂಥದ್ದು ಮತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ಚಿಕಿತ್ಸೆಯನ್ನು ಆದಷ್ಟು ಬೇಗ ಪಡೆದುಕೊಳ್ಳುವಂಥದ್ರಲ್ಲಿ ನಾವು ಇದನ್ನ ಒಂದು ಕಾಣಬಹುದು. ಈ ಒಂದು ಅಂಕಿಅಂಶದಲ್ಲಿ ನೋಡಬಹುದು ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲಿ 10% ಪುರುಷರು ಮತ್ತು 5% ಮಹಿಳೆಯರು ನಿರಂತರವಾಗಿ ಮದ್ಯಪಾನ ಮಾಡ್ತಾ ಬಂದಿರ್ತಾರೆ ಅಂತ ಒಂದು ಅಂದಾಜು ಮಾಡಲಾಗಿರುತ್ತೆ. 1950ರ ದಶಕದಲ್ಲಿ ಏನು ಅಂತ ಹೇಳಿದ್ರೆ ಮೊದಲ ಬಾರಿ ಕುಡಿದು ಪ್ರಾರಂಭವಾದಾಗ ನಾವು 25 ವರ್ಷವನ್ನ ನೋಡ್ತಾ ಇದ್ದೇವೆ. ಆದ್ರೆ ಈಗ ನಾವು ಒಂದು 12ರಿಂದ 17 ವರ್ಷದವರನ್ನೇ ನಾವು ಈ ಒಂದು ನಿಟ್ಟಿನಲ್ಲಿ ಕಾಣ್ತಾ ಇದ್ದೀವಿ. ಮತ್ತೆ ಇದು ಒಂದು ಪ್ರತಿ 10 ಜನರು ಮಾದಕ ವ್ಯಸನಗಳಿಗೆ ಬಲಿಯಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ 10 ಜನರಲ್ಲಿ 16 ವರ್ಷಕ್ಕಿಂತ ಕಡಿಮೆ ಇರೋರನ್ನೇ ನಾವು ಹೆಚ್ಚಾಗಿ ನೋಡ್ತಾ ಬಂದಿರ್ತೇವೆ. ಮತ್ತು ಸುಮಾರು 20ಕ್ಕೂ ಹೆಚ್ಚು ನಾವು ಮಿಲಿಯನ್ ಜನರನ್ನ ಈ ವ್ಯಸನಕ್ಕೆ ಅವಲಂಬಿತರಾಗಿರೋದನ್ನ ನಾವು ಕಾಣ್ತಾ ಬಂದಿದ್ದೀವಿ. ಮತ್ತು ಏನು ನಾವು ಪ್ರತಿ ವರ್ಷ 5.70 ಲಕ್ಷಕ್ಕೂ ಹೆಚ್ಚು ಇದರಿಂದ ನಾವು ಸಾವನ್ನ ನೋಡ್ತಾ ಇದ್ದೀವಿ. ಭಾರತ ದೇಶದ ಪಟ್ಟಿ ಹೇಳೋದಾದ್ರೆ 7.5 ಕೋಟಿಗೂ ಮೀರಿ ನಾವು ಈ ಮಾದಕ ವ್ಯಸನಿಗಳನ್ನ ನಾವು ನೋಡ್ತಾ ಬಂದಿದ್ದೀವಿ. ಈ ಮಾದಕ ಸೇವಿಸಿದ ವ್ಯಕ್ತಿಗಳಲ್ಲಿ ನಾವು ಮದ್ಯ ಸೇವಿಸಿದ ವ್ಯಕ್ತಿಗಳಿಗಿಂತ 3 ಪಟ್ಟು ಹೆಚ್ಚು, ಸೇವಿಸದ ವ್ಯಕ್ತಿಗಳಿಗಿಂತ ಸೇವಿಸಿರುವ ವ್ಯಕ್ತಿಗಳಿಗೆ 3 ಪಟ್ಟು ಹೆಚ್ಚು ನಾವು ಅನಾರೋಗ್ಯಕ್ಕೊಳಗಾಗೋದನ್ನು ನಾವು ಕಾಣ್ತಾ ಬಂದಿದ್ದೀವಿ. ಕರ್ನಾಟಕದಲ್ಲಿ ಸುಮಾರು ನಾವು 1.5 ಲಕ್ಷ ಜನರಲ್ಲಿ ನಾವು ಕ್ಯಾನ್ಸರ್ ರೋಗಿಗಳಿದ್ದು, ಅದರಲ್ಲಿ ಪ್ರತಿ ವರ್ಷ 35,000 ನಾವು ಹೊಸ ಕ್ಯಾನ್ಸರ್ ರೋಗಿಗಳನ್ನು ಸಹ ನಾವು ಕಾಣ್ತಾ ಬಂದಿರ್ತೇವೆ. ಅದರಲ್ಲಿ ಹೆಚ್ಚು 80% ಭಾಗ ಗಂಡಸರೇ ಇದ್ದು, 25% ಹೆಂಗಸರು ನಾವು ತಂಬಾಕು ಸೇವನೆಯಿಂದ ಬಡ ಕ್ಯಾನ್ಸರ್ ಪೇಷಂಟ್ ಆಗಿ ನಾವು ನೋಡ್ತಾ ಇದ್ದೀವಿ. ಭಾರತದಲ್ಲಿ ತಂಬಾಕು ಸೇವನೆಯಿಂದ ಪ್ರತಿದಿನ ನಾವು 22,000 ಜನರು ಸಾವನ್ನಪ್ಪುತ್ತಾ ಇರೋದು ಹಾಗೂ 250 ಜನರು ಹೃದಯ ಬೇನೆಗೆ ಒಳಗಾಗ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಒಂದು
ನಾವು ಆರೋಗ್ಯ ಇಲಾಖೆಯ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ಸರ್ಕಾರ ನೀಡ್ತಾ ಬಂದಿದೆ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಹಲವಾರು ಅಂಶಗಳನ್ನ ನಾವು ದಿನನಿತ್ಯ ಪತ್ರಿಕಾ ಮಾಧ್ಯಮಗಳಲ್ಲಿ, it may be visual media, print media, ಕೆಲವು ವಿಷಯಗಳನ್ನ ನಾವೇನು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ನಾಗರಿಕ ಸಮಾಜಕ್ಕೆ ಹೊಂದಿಕೊಂಡಂತೆ ನಡಿಬಾರ್ದ ಸಂಗತಿಗಳು ಏನು ನಡೀತಾ ಇದ್ದಾವೆ, ಇಂಡಿವಿಜುವಲ್ ಇನ್ಸಿಡೆಂಟ್ಸ್ ವೈಸ್ ನಾನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ.
ಅಣ್ಣ ಈ ಕಡೆ.
ಯಾವುದೇ ನಾಗರಿಕ ಸಮಾಜದಲ್ಲಿ ನಾವೇನು ಕಟ್ಟುಪಾಡುಗಳನ್ನ ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ, ಆ ಕಟ್ಟುಪಾಡನ್ನ ಮೀರಿ ಹಲವಾರು ಏನು ಬರ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ, ಅದು ಸಂಖ್ಯೆ ದಿನದಿಂದ ದಿನ ಜಾಸ್ತಿನೂ ಸಹ ಆಗ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಬಹಳ ಮುಖ್ಯವಾದ ಕಾರಣ ಮಾದಕ ವಸ್ತುಗಳ ಸೇವನೆ ಮತ್ತು ಅದಕ್ಕೆ ನಮ್ಮನ್ನೇ ನಾವು ದಾಸರನ್ನಾಗಿ ಮಾಡಿಕೊಂಡು ನಾವು ಎಷ್ಟೇ ವಿದ್ಯಾವಂತರಾಗಿದ್ರೂ ಸಹ ಅಥವಾ ಸಮಾಜದಲ್ಲಿ ಎಷ್ಟೇ ಉನ್ನತ ಸ್ಥಾನವನ್ನು ನಾವು ಗಳಿಸಿದ್ರೂ ಸಹ ಕೇವಲ ಮಾದಕ ವಸ್ತುಗಳು, it may start from just plain tobacco ಮತ್ತೆ ಟೊಬ್ಯಾಕೋ ಪ್ರಾಡಕ್ಟ್ಸ್ ಆಗ್ಬೋದು, ಸಿಗರೇಟ್ ಆಗ್ಬೋದು, ಆಲ್ಕೋಹಾಲ್ ಆಗ್ಬೋದು, and other drugs, especially it may be morphine ಇರ್ಬೋದು, ಪೆಥಿಡಿನ್ ಇರ್ಬೋದು, ಹೆರಾಯಿನ್ ಇರ್ಬೋದು. You can enlist. ಬಹಳಷ್ಟುಗಳು ನನಗೂ ಹೆಸರು ಗೊತ್ತಿರಲ್ಲ, ನಿಮಗೂ ಹೆಸರು ಗೊತ್ತಾಗಲ್ಲ. ಈ ರೀತಿಯಾದ ಒಂದು ಸೇವನೆಯನ್ನ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಹಲವಾರು ದುಷ್ಪರಿಣಾಮಗಳು ಸಮಾಜದ ಮೇಲೆ ಇದೆ. ನಾವು ಒಂದು ಕಡೆ ಆರೋಗ್ಯ ಇಲಾಖೆ ಮತ್ತು ಆರೋಗ್ಯ ಇಲಾಖೆಗೆ ಹಾಗೂ ಸಮಾಜಕ್ಕೆ ಒದಗಿದಂತೆ ಆರೋಗ್ಯ ಸಮಸ್ಯೆಗಳನ್ನ ನಾವು ಅವಲೋಕನ ಮಾಡಿ ನೋಡಿದ್ರೆ, ಅರ್ಲಿಯರ್ ಆಗಿ ನಾವು ಯಾವುದೇ ಪುಸ್ತಕಗಳನ್ನು ನೋಡ್ತಾ ಹೋದ್ರೆ ಪ್ಲೇಗ್ ಇರ್ಬೋದು, ಸ್ಮಾಲ್ ಪಾಕ್ಸ್ ಇರ್ಬೋದು, ಇತ್ತೀಚೆಗೆ ಪೋಲಿಯೋನ we all eradicated. ಆ ಥರದ್ದು ಏನು ಕಮ್ಯುನಿಕಬಲ್ ಡಿಸೀಸಸ್ ಏನಿದೆ ಅದು ಒಂದು ಕಡೆ ಆದ್ರೆ, ಈವನ್ ಡ್ರಗ್ಸ್ ಮತ್ತೆ ಡ್ರಗ್ ಅಬ್ಯೂಸ್ ಏನಿದೆ ಅದು ಸಹ ಒಂದು ಕಮ್ಯುನಿಕಬಲ್ ಡಿಸೀಸ್ ಆಗಿ ಸ್ಪ್ರೆಡ್ ಆಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಒಂದು ಸ್ಟಾರ್ಟ್ ಮಾಡೋ ಸಂದರ್ಭದಲ್ಲಿ ಏನ್ ಪಿಯರ್ ಗ್ರೂಪ್ ಅಂತ ಏನ್ ಹೇಳ್ತೀವಿ, ಮೊದಲನೇದಾಗಿ ಸುಮ್ಮನೆ ಒಂದು ಜಸ್ಟ್ ಫಾರ್ ಎ ಟೇಸ್ಟ್ ಅಥವಾ just to feel our self proud, ಆ ನಿಟ್ಟಿನಲ್ಲಿ ಒಂದು ಸಿಗರೇಟ್ ಇರ್ಬೋದು, ಇನ್ನು ಇತರ ಮಾದಕ ವಸ್ತುಗಳನ್ನ ಸೇವನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ ಡೌನ್ the line ಅದಕ್ಕೆ ಲಿಟ್ರಲಿ ಅವ್ರನ್ನೇ ಅವರು ಅರ್ಪಿಸ್ಕೊಂಡು ಎಲ್ಲ ವಿಭಾಗದ ನಾವೇನು ಆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಸಿಸ್ಟಮ್ಸ್ಗಳನ್ನ ನಾವು ಡಿವೈಡ್ ಮಾಡ್ತಾ ಹೋದ್ರೆ ಎಲ್ಲ ಸಿಸ್ಟಮ್ಸ್ಗಳಲ್ಲೂ ಸಹ ಮಾದಕ ವಸ್ತುಗಳಿಂದ ದುಷ್ಪರಿಣಾಮವನ್ನ ಉಂಟು ಮಾಡಿ ವೈಯಕ್ತಿಕವಾಗಿ ಅವರ ಆರೋಗ್ಯ ಹಾಳಾಗ್ತದೆ, ಮುಂದುವರೆದು ಫ್ಯಾಮಿಲಿ ಮೇಲೆ ಬಹಳಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತದೆ, ಮತ್ತೆ ಸಮಾಜದ ಮೇಲೆ, ಅದರಲ್ಲೂ ವಿಶೇಷವಾಗಿ ಏನು 1976, 80, 1970ರಲ್ಲಿ ಅಂಕಿಅಂಶ ನೋಡ್ತಾ ಹೋದ್ರೆ average 28 years and above ಆ ಏಜ್ ಗ್ರೂಪ್ ಅಲ್ಲಿ ಈ ರೀತಿಯಾದ ಮಾದಕ ವಸ್ತುಗಳ ಸೇವನೆ ಸ್ಟಾರ್ಟ್ ಆಗುತ್ತೆ ಮತ್ತೆ ಅದು ಜಾಸ್ತಿ ಆಗ್ತಾ ಹೋಗ್ತದೆ ಅನ್ನೋದಿತ್ತು.
ಆತಂಕಕಾರಿ ಅಂಶ ಅಂತ ಹೇಳಿದ್ರೆ, ಇವತ್ತು 16ರಿಂದ 17 ವರ್ಷದ ವಯಸ್ಸಿನವರ, ಬೋತ್ ಮೇಲ್ ಅಂಡ್ ಫಿಮೇಲ್ ಜೊತೆಗೆ ಇವತ್ತಿನ ಅಂಕಿಅಂಶಗಳ ಪ್ರಕಾರ ಇವನ್ ಮಹಿಳೆಯರಲ್ಲೂ ಸಾಕಷ್ಟು ಪ್ರಮಾಣದಲ್ಲಿ ಮಾದಕ ವಸ್ತುಗಳ ಸೇವನೆ ಜಾಸ್ತಿ ಆಗ್ತಾ ಇರೋದು. ಅದರಲ್ಲೂ ವಿಶೇಷವಾಗಿ ಭಾರತದ ದೇಶಕ್ಕೆ ಅದು ಬಹಳ ಆತಂಕಕಾರಿ ವಿಷಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಲವಾರು ಹೆಲ್ತ್ ಇಶ್ಯೂಸ್ ಇದೆ. ಒಂದು ಕಡೆ ನಾವು ಕಮ್ಯುನಿಕಬಲ್ ಡಿಸೀಸಸ್ ಅಂತ ಹೇಳ್ತೀವಿ. ಈಗ ಇತ್ತೀಚೆಗೆ ಡೆಂಗಿ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಡೆಂಗಿ ಇರ್ಬೋದು, ಮಲೇರಿಯಾ ಇರ್ಬೋದು, ಚಿಕನ್ ಗುನ್ಯಾ ಇರ್ಬೋದು, ಇತ್ತೀಚಿನ ಏನು ಕೋವಿಡ್ ಇರ್ಬೋದು, ಅದೆಲ್ಲ ಕಮ್ಯುನಿಕಬಲ್ ಡಿಸೀಸಸ್ ವ್ಯಾಪ್ತಿಗೆ ಬಂದಾಗ, ಇನ್ನು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಕಡೆ ಹೈಪರ್ ಟೆನ್ಷನ್, ಡಯಾಬಿಟೀಸ್, ಬೇರೆ ಬೇರೆ ಕಾಯಿಲೆಗಳು, ಇವನ್ ಆಕ್ಸಿಡೆಂಟ್ಸ್, ಕ್ಯಾನ್ಸರ್ಸ್, ಅದೆಲ್ಲ ಒಂದು ವಿಭಾಗ ಆದರೆ, ಈವನ್ ಮಾದಕ ವಸ್ತುಗಳ ಸೇವನೆ ಮತ್ತು ಅದ್ರ ಮೇಲೆ ವಿಶೇಷವಾಗಿ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಏನು ಆರೋಗ್ಯದ ಬಗ್ಗೆ ದುಷ್ಪರಿಣಾಮ ಬೀಳ್ತಾ ಇದೆ. It is also causing depression ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಯುಫೋರಿಕ್ ಸ್ಟೇಟಸ್ ಇರ್ಬೋದು, ಸ್ಕಿಜೋಫ್ರೆನಿಕ್ ಬಿಹೇವಿಯರ್ಸ್ ಇರ್ಬೋದು. ಅದೆಲ್ಲವನ್ನು ಇನ್ನೂ ವಿವರವಾಗಿ ನಮ್ಮ ಮಾನಸಿಕ ರೋಗ ತಜ್ಞರು ಏನಿದ್ದಾರೆ, I think will deal in detail. ಈ ನಿಟ್ಟಿನಲ್ಲಿ ನಾವು ಸಮಾಜದಲ್ಲಿ ಸ್ವಸ್ಥ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಂದ್ರೆ ಕೇವಲ ಅದು ಹೆಲ್ತ್ ಅನ್ನತಕ್ಕಂಥದ್ದನ್ನ, it is not just mere definition of WHO ನಾವು ನೋಡ್ತಾ ಹೋದ್ರೆ, it is not just mere absence of disease. It is not just mere absence of disease, it is physical, social, economical, and recently included is spiritual well-being. ಆ ನಿಟ್ಟಿನಲ್ಲಿ ಯಾವ ರೀತಿ ನಾವು ಮನೆಯಿಂದನೇ ಯಾವುದೇ ಒಂದು ವಿದ್ಯೆ ಇರ್ಬೋದು, ಇತರ ಚಟುವಟಿಕೆ, ಒಳ್ಳೆಯ ಚಟುವಟಿಕೆಗಳು ಹೇಗೆ ಸ್ಟಾರ್ಟ್ ಆಗಬೇಕು, ಆ ನಿಟ್ಟಿನಲ್ಲಿ ಎಸ್ಪೆಷಲಿ ಮಾದಕ ವಸ್ತುಗಳ ಬಗ್ಗೆ ಅರಿವನ್ನ ನೀವು ತಿಳ್ಕೋಬೇಕು. ಸಾಕಷ್ಟು ಮಾಹಿತಿಗಳನ್ನ ನಾವು ಆರೋಗ್ಯ ಇಲಾಖೆ ವತಿಯಿಂದ ನೀಡ್ತಾ ಇದ್ದೀವಿ ಮತ್ತು ಪಠ್ಯಪುಸ್ತಕಗಳಲ್ಲೂ ಸಾಕಷ್ಟು ಇನ್ಫಾರ್ಮೇಶನ್ಸ್ ಇದೆ, ಅದನ್ನೆಲ್ಲ.